ನಿಮ್ಮ ಸ್ಕೂಲಿನ ವಾತಾವರಣ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಿಮ್ಮ ಟೀಚರ್ಸ್ ಇಷ್ಟೆಲ್ಲ ನಿಮಗೆ ಮಾಡ್ತಾರೆ ಅಂದರೆ ನೀವೆಲ್ಲ ಅದೃಷ್ಟ ಮಾಡಿದ್ದೀರಾ. ಚೆನ್ನಾಗಿ ಓದಿ, ಚೆನ್ನಾಗಿ ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿ. ನಾನು ಏನು ಫಸ್ಟ್ ಅಬ್ಸರ್ವ್ ಮಾಡಿದ್ದಂದರೆ ಜಾಸ್ತಿ ಹುಡುಗಿರೇ ಇದ್ದೀರಾ ಹುಡುಗರಿಗಿಂತ, ಆಯಿತಾ? ಹೆಣ್ಣು ಒಬ್ಳು ಒಂದು ಎಜುಕೇಟೆಡ್ ಆದರೆ, ಅಂದರೆ ವಿದ್ಯಾಭ್ಯಾಸ ಕಲಿತ್ರೆ ಅವ್ರ ಮಕ್ಕಳು, ಅವ್ರ ಸುತ್ತಮುತ್ತ ಇರೋರು ಕೂಡ ಎಜುಕೇಟೆಡ್ ಆಗ್ತಾರೆ. ಕರೆಕ್ಟಾಗಿ ನಂಗೆ ಫ್ರೇಸ್ ಬರ್ತಿಲ್ಲ. ಸೊ ಹೆಣ್ಮಕ್ಳಾದವರು ಎಜುಕೇಶನ್ ಕಲಿಬೇಕು. ನೀವು ಏನು ನಿಮ್ಮ ಬುಕ್ಸ್ ಇರುತ್ತೆ, ನಿಮ್ಮ ಟೀಚರ್ಸ್ ಇರುತ್ತೆ, ಅವ್ರ ಹೆಲ್ಪಿಂದ ನೀವು ಓದಿದ್ರೆ ಸಾಕು, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋಗ್ಬೋದು. ಪ್ಲಸ್ ಎಲ್ಲ ಕೆಲಸನೂ ಕಲ್ತಿರ್ಬೇಕು, ಹುಡುಗಿರಾಗ್ಲಿ ಹುಡುಗ ಆಗಿರ್ಲಿ ಎಲ್ಲ ಕೆಲಸನೂ ಮಾಡ್ಬೇಕು. ಇದೇ ಹುಡುಗಿರ್ ಕೆಲಸನೇ ಇದು ಹುಡುಗರ ಕೆಲಸನೇ ಅನ್ನೋ ಕಾಲ ಹೋಯ್ತು. ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡೋದಾಗಿರ್ಲಿ, ನಿಮ್ಮ ಅಮ್ಮಂಗೆ ಆಗ್ಲಿ ನಿಮ್ಮ ಅಪ್ಪಂಗೆ ಆಗ್ಲಿ ಹೆಲ್ಪ್ ಮಾಡಿರೋದೇ ಆಗ್ಲಿ, ಫಾರ್ ಎಕ್ಸಾಂಪಲ್ ಅವನು ಪಾಪ ಪೂಜೆ ಎಲ್ಲ ಮಾಡ್ದ, ಅದೇ ರೀತಿ ನೀವು ಹುಡುಗಿರು ಅಷ್ಟೇ, ಅಪ್ಪ ಮಾಡೋ ಕೆಲಸನೇ ಆಗ್ಲಿ ಅಮ್ಮ ಮಾಡೋ ಕೆಲಸನೇ ಆಗ್ಲಿ, ಇವಾಗ ಯಾವ ಹುಡುಗ ಹುಡುಗಿ ಅಂತ ಯಾವ್ದು ಇಲ್ಲ. ಸೊ ಎಲ್ಲರೂ ಚೆನ್ನಾಗಿ ಓದಿ ಖುಷಿಯಾಗಿರಿ, ಓಕೆನಾ?
ಅದೇ ರೀತಿ ಇದಕ್ಕೆಲ್ಲ ಮುಖ್ಯ ಕೇಂದ್ರ ಬಿಂದುಗಳು ನಮ್ಮ ಮಿತ್ರರು, ಈ ಒಂದು ಭಾಗದ ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಆಗಿರ್ತಕ್ಕಂಥ ಎಚ್ ಜಿ ಮಂಜುನಾಥ್ ಅವರು ಈ ಎಲ್ಲ ಕಾರ್ಯಕ್ರಮಗಳಿಗೆ ಉತ್ತಮವಾಗಿರ್ತಕ್ಕಂಥ ಸಹಕಾರವನ್ನು ನೀಡಿ, ಶಾಲೆ ಚೆನ್ನಾಗಿದೆ, ಈ ಶಾಲೆಗೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಈ ಒಂದು ಕಾರ್ಯದಲ್ಲಿ ಉತ್ ಉತ್ಸುಕರಾಗಿ ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಸಾಧಿಸದ ಸಾಧಿಸಲಿ. ನಮ್ಮ ಕ್ಲಸ್ಟರ್ನ ಎಲ್ಲ ಶಾಲೆಗಳು ಉತ್ತಮವಾದ ರೀತಿಯಲ್ಲಿ ಪಾಠೋಪಕರಣ ಹಾಗೂ ಪೀಠೋಪಕರಣವನ್ನು ಹೊಂದಿರಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಅವ್ರಿಗೂ ಸಹ ನಾನು ಇಲಾಖೆ ಪರವಾಗಿ ಹಾಗೆ ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಸಹ ಹಂಡ್ರೆಡ್ ಪರ್ಸೆಂಟ್ ಹಾಜರಾತಿ ಇದೆ ನಮ್ಮ ಶಾಲೆಯಲ್ಲಿ. ಯಾವತ್ತೂ ಏನಾದರೂ ಅಂಥ ಕಷ್ಟದಲ್ಲಿ ಮಾತ್ರ ಗೈರು ಹಾಜರಿ, ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ರೆಸೆಂಟ್ ಇರುತ್ತೆ. ಒಳ್ಳೆ ಶಿಕ್ಷಣ ಪಡೀತಾ ಇದ್ದಾರೆ ಎಲ್ಲ ಮಕ್ಕಳು ಸಹ. ಆ ಮಕ್ಕಳುಗಳು ಎಲ್ಲರೂ ಸಹ ಭವಿಷ್ಯ ಉಜ್ವಲವಾಗಲಿ, ಎಲ್ಲ ಮಕ್ಕಳು ಸಹ ಉತ್ತಮವಾದ ಶಿಕ್ಷಣವನ್ನು, ಗುಣಾತ್ಮಕ ಶಿಕ್ಷಣವನ್ನು ಪಡೆದು ಅವರ ಶೈಕ್ಷಣಿಕ ಒಂದು ಪ್ರಗತಿ ಸಾಧನೆ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಇನ್ನೂ ಅನೇಕ ಸದಸ್ಯರುಗಳು ಈ ಒಂದು ಕಾರ್ಯದಲ್ಲಿ ಭಾಗಿಯಾಗ್ತಾರೆ ಅಂತ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಒಂದಿಗೆ ನಾನು ಅವ್ರಿಗೂ ಸಹ ಪರೋಕ್ಷವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.